ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ. ಮುದಗಲ್ ಸಮೀಪದ ತುರಡಗಿ ಗ್ರಾಮದ ಹತ್ತಿರ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿ ರಸ್ತೆ ಕಾಮಗಾರಿ ಕಳಪೆಯಾಗಿದ್ದು, ಇದರ ಬಿಲ್ ಮಾಡಿದ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಶರಣಪ್ಪ ಹವಳಿ ಒತ್ತಾಯಿಸಿದರು. ಶುಕ್ರವಾರ ಪಟ್ಟಣದ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಹೂನೂರು ಗ್ರಾಮ ಪಂಚಾಯತಿ ವತಿಯಿಂದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ತುರಡಗಿ ಗ್ರಾಮದ ವಿರೂಪಾಕ್ಷಪ್ಪ ಹವಳಿ ರವರ ಹೊಲದಿಂದ ಶಂಕ್ರಪ್ಪ ತಾವರಗೇರ ಹೊಲದವರೆಗೆ ಮರಂ ರಸ್ತೆ ನಿರ್ಮಾಣ ಕಾಮಗಾರಿಯು ಯೋಜನೆಯ ನಿಯಮಗಳನ್ನು ಉಲ್ಲಂಘಿಸಿ ಕಳಪೆ ಗುಣಮಟ್ಟದಿಂದ ಕಾಮಗಾರಿ ಮಾಡಲಾಗಿದೆ. ಬಿಲ್ ತಡೆಹಿಡಿಯಬೇಕು. ಲಿಂಗಸುಗೂರು ತಾಲೂಕ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಹಾಗೂ ಹೂನೂರು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಮನವಿ ಪತ್ರ ನೀಡಿದರೂ ಯಾವುದೇ ರೀತಿಯ ಪ್ರಯೋಜನವಾಗಿಲ್ಲ. ಯಂತ್ರೋಪಕರಣ ಬಳಸಿ ಕಾಮಗಾರಿ ಮಾಡಲಾಗಿದೆ. ಐದಾರು ಜನ ಕೂಲಿ ಕಾರ್ಮಿಕರು ಮಾತ್ರ ಕೆಲಸ ಮಾಡುತ್ತಾರೆ. ಉಳಿದ ಹಣವನ್ನು ಕೆಲಸ ಮಾಡದೇ ಇರುವವರ ಬ್ಯಾಂಕ್ ಖಾತೆಗೆ ಜಮಾ ಮಾಡಿದ್ದಾರೆ ಎಂದು ದೂರಿದರು. ಕಳಪೆ ಕಾಮಗಾರಿ ಮಾಡಲು ಸಹಕಾರ ನೀಡಿದ ಹೂನೂರು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ, ಇಂಜಿನಿಯರ್ ಹಾಗೂ ಕಂಪ್ಯೂಟರ್ ಆಪರೇಟರ್ ವಿರುದ್ಧ ಸೂಕ್ತ ಕೈಗೊಳ್ಳಬೇಕು. ಒಂದು ವೇಳೆ ನಿರ್ಲಕ್ಷ್ಯವಹಿದರೆ ಲೋಕಾಯುಕ್ತರಿಗೆ ದೂರು ನೀಡಲಾಗುವುದು ಎಂದು ತುರಡಗಿ ಗ್ರಾಮಸ್ಥ ಶರಣಪ್ಪ ಹವಳಿ ಎಂದು ಹೇಳಿದರು. Bureau report, Mudgal Newskannada.
ವ್ಯಾಪ್ತಿಯಲ್ಲಿ ಬರುವ ತುರಡಗಿ ಗ್ರಾಮದಲ್ಲಿ ನರೇಗಾ ಈಗ ರಸ್ತೆ ಮಾಡಿದ್ದು, ಏನು ಮಾಡಬೇಕಾಗಿತ್ತು ಅದು ಮಾಡಿಲ್ಲ. ಕೂಲಿ ಕಾರ್ಮಿಕರು ಬಳಸಲಾರದೆ ಬೇರೆಯವರನ್ನು ಬಳಸಿ ಯಂತ್ರೋಪಕರಣ ಮೂಲಕ ಟ್ರ್ಯಾಕ್ಟರ್ ಬ್ಲೇಡಿಂದ ಮರಳು ಹಾಕಿ ರಸ್ತೆ ಮಾಡಿದ್ದಾರೆ. ರಸ್ತೆ ಕಳಮಟ್ಟದಿಂದ ಕೂಡಿರ್ತದೆ. ಇದರ ಸಲುವಾಗಿ ನಾನು ಪಂಚಾಯತ್ ಮತ್ತೆ ಗ್ರಾಮ ಪಿಡಿಒಗೆ ಮನವಿ ಪತ್ರ ಕೊಟ್ಟರು, ಅವರು ಯಾವುದೇ ಸ್ಪಂದನೆ ಮಾಡಿಲ್ಲ. ಇದಾದ ನಂತರ ತಾಲೂಕಾ ಪಂಚಾಯತ್ ಅಧಿಕಾರಿಗೆ ಎರಡು ಸಲ ಮನವಿ ಕೊಟ್ಟರು, ಅವರು ನಮಗೆ ಏನು ಮಾಡಿಲ್ಲ. ಆದ್ದರಿಂದ ಎನ್ಎಂಆರ್ ಬಿಲ್ ಆಗಿದೆ, ಬಿಒಸಿ ಬಿಲ್ ತಡೆದು ನಮಗೆ ಸರಿಯಾದ ನ್ಯಾಯ ರೀತಿ ಒದಗಿಸಿಕೊಡ್ಬೇಕಂತೇಳಿ ತಮ್ಮಲ್ಲಿ ಕೇಳಬೇಕು. ಇದಕ್ಕೆ ಸಂಬಂಧಪಟ್ಟ ಪಿಡಿಒ, ಇಂಜಿನಿಯರ್ ಮತ್ತು ಕಂಪ್ಯೂಟರ್ ಆಪರೇಟರ್, ತಾಲೂಕು ಪಂಚಾಯತಿ ಅಧಿಕಾರಿಗಳು ಕೂಡ ಇದರಲ್ಲಿ ಶಾಮೀಲಾಗಿದ್ದಾರೆ ಅನ್ನೋ ಸಂಶಯನ ವ್ಯಕ್ತಪಡಿಸ್ತೇನೆ. ಇದರಿಂದ ಸರಿಯಾದ ರೀತಿಯ ನ್ಯಾಯ ಕೊಡಿಸಬೇಕೆಂತೇಳಿ ತಮ್ಮನ್ನು ಕೇಳಿ.